ಇದೀಗ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬಂದಿದ್ರೆ ಯಾವ ರೀತಿ ಮಾತಾಡಬಹುದಾಗಿತ್ತು ಅನ್ನೋ ಶೈಲಿಯನ್ನು ಮಿಮಿಕ್ರಿ ಮಾಡಿ ತೋರ್ತಾ ಇದ್ದೀನಿ ನೋಡಿ.
ಈ ರಾಜ್ಯದ ಜನತೆಗೆ ನಾವು ನುಡಿದಂತೆ ನಡೆದಿದ್ದೀವಿ ಅನ್ನೋ ಮಾತನ್ನು ಹೇಳಿ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರು ಭಾಳ ಒತ್ತಡ ಏರಿ ಈ ಸಮಾವೇಶಕ್ಕೆ ಬರಬೇಕು ಗಗನಚುಕ್ಕಿಗೆ ಅಂತೇಳಿ ಪಾಪ 2 ತಿಂಗಳಿಂದ ಆಶೆ ಮಾಡಿದರು. ಭಾಳ ಅದ್ದೂರಿಯಾಗಿ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. ಈ ಭಾಗದ ಜನತೆಗೆ ಕಾಂಗ್ರೆಸ್ ಸರ್ಕಾರ ಎಲ್ಲ ಯೋಜನೆಗಳನ್ನು ಕೈಗೊಂಡು ಇವತ್ತು ಗಗನಚುಕ್ಕಿ ಸಮಾವೇಶ ಭಾಳ ಅದ್ದೂರಿಯಾಗಿ ಮಾಡ್ತಿರೋದು ನನಗೆ ಭಾಳ ಸಂತೋಷವಾಗಿದೆ. ಈ ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಸಚಿವ ಸಂಪುಟದ ಸಹೋದ್ಯೋಗಿ ಮಿತ್ರಗಳಿಗೆ ಹಾಗೂ ಮಾಧ್ಯಮದ ಗೆಳೆಯರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ, ಎಲ್ಲ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರಿಗೆ, ಎಲ್ರಿಗೂ ನಿಮ್ಮೆಲ್ರಿಗೂ ಶುಭಾಶಯನ್ನು ಹೇಳಿ, ಇನ್ನು ಎಲ್ಲ ಕಲಾಭಿಮಾನಿಗಳು ಕಲಾವಿದರು ಕಾರ್ಯಕ್ರಮ ನೀಡ್ತಾರೆ, ಕೇಳಿ ಎಂಜಾಯ್ ಮಾಡಿ. ನೀವೆಲ್ಲರೂ ಕೂಡ ಕಲಾವಿದರಿಗೆ ಚಪ್ಪಾಳೆಯನ್ನು ಹೊಡಿರಿ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ರಿಗೂ ಶುಭವಾಗಲಿ.
ಸನ್ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಸಾಹೇಬರು, ನಾನು ಹತ್ತಿರದಿಂದ ನೋಡಿಲ್ಲ, ನಾನು ಬರೀ ಟಿವಿಲಿ ನೋಡಿ ಕ್ಯಾಚ್ ಮಾಡಿದ್ದೀನಿ. ಡಿ.ಕೆ. ಶಿವಕುಮಾರ್ ಸಾಹೇಬರು ಮಾತಾಡಿದರೆ,
ರಾಜ್ಯದ ಎಲ್ಲ ನನ್ನ ಜನತೆಗೆ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ಸಾಧನೆ ನೋಡಿದಿರ. ಈಗ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಭಾಳ ಅದ್ದೂರಿ ಕಾರ್ಯಕ್ರಮ ಏರ್ಪಾಡು ಮಾಡ್ತಾ ಇದ್ದಾರೆ. ನನಗೆ ಭಾಳ ಸಂತೋಷಕವಾಗಿದೆ. ಎಲ್ರಿಗೂ ನನ್ನ ಅಭಿನಂದನೆ ಹೇಳ್ತೇನೆ. ನಮಸ್ಕಾರ.
ಈಗ ಕನ್ನಡದ ಚಿತ್ರನಟರುಗಳು ಬಂದ 2 ನಿಮಿಷ ನಮ್ಮೆಲ್ಲರನ್ನೂ ಬಿಟ್ಟು ಹೋಗಿದ್ದಾರೆ ನಟ ಪುನೀತ್ ರಾಜ್ಕುಮಾರ್ ಅವರು. ಅವ್ರನ್ನ ಮೇಡ ಮಾತನ್ನ ನಾನು ಬಿತ್ತರಿಸ್ತೀನಿ. ಆ ಮಧ್ಯಂತರದಲ್ಲಿ ಯಾಕೆ ನಾನು ಟೈಮ್ ಕೊಟ್ಟಿಲ್ಲ, ಅದು ಯಾಕೆ ಎಲ್ಲರಿಗೂ ಮಾಡಬೇಕಾಗಿದೆ. ನನಗೆ ಯಾವಾಗ ನೋಡಿದ್ರೆ ನನಗೆ ಭಾಳ 2 ನಿಮಿಷ 3 ನಿಮಿಷ ಕೊಡೋದು ಟೈಮ್ನ. ಈಗ ನೋಡಿ ಎಲ್ರಿಗೂ ಒಟ್ಟಿಗೆ ಕರ್ಕೊಬಂದು 2 ನಿಮಿಷದಲ್ಲಿ ಕ್ಲೋಸ್ ಮಾಡಿಬಿಡ್ತೀನಿ. ನೋಡಿ, ಅಂಬರೀಷ್ ಅವ್ರದ್ದು ಒಂದು ಸಿನಿಮಾದಲ್ಲಿ ಯಾವುದು ಅಂತಂದರೆ ಒಂಟಿ ಸಲಗ ಚಿತ್ರದ ಒಂದು ಡೈಲಾಗು, ನಿಮ್ಮಂಥವ್ರಿಗೆಲ್ಲಪ್ಪ ಪುಣ್ಯವಂತರಿಗೆಲ್ಲ ಮಗ, ನಾನೇ ಕಣೋ ಪ್ರೈವೇಟ್ ಡಿಟೆಕ್ಟಿವ್ ಒಂಟಿ ಸಲಗ. ಇದನ್ನ ಮೊನ್ನೆ ಮುಖ್ಯಮಂತ್ರಿ ಚಂದ್ರ ಕೊಟ್ಟರೆ ಹೆಂಗ್ ಮಾತಾಡ್ತಾರೆ ಅಂತ. ನಮಸ್ಕಾರಪ್ಪ, ನಿಮ್ಮಂಥವ್ರಿಗೆಲ್ಲ ಅಪ್ಪ ಪುಣ್ಯವಂತರಿಗೆಲ್ಲ ಮಗ, ನಾನು ಕಣೋ ಪ್ರೈವೇಟ್ ಡಿಟೆಕ್ಟಿವ್ ಒಂಟಿ ಸಲಗ. ಅಲ್ಲಿಗೆ ಟೆನ್ನಿಸ್ ಕೃಷ್ಣವ್ರು ಕೊಟ್ಟರೆ ಹೆಂಗ್ ಮಾತಾಡ್ತಾರೆ ಅಂತ.
ಅಲೋ, ನಿಮ್ಮಂಥವ್ರಿಗೆಲ್ಲ ಅಪ್ಪ ಪುಣ್ಯವಂತರಿಗೆಲ್ಲ ಮಗ, ನಾನೇ ಕಣ ಪ್ರೈವೇಟ್ ಡಿಟೆಕ್ಟಿವ್ ಒಂಟಿ ಸಾಲ್ಗ.
ಅಲ್ಲಿಗೆ ನಟ ಟೈಗರ್ ಪ್ರಭಾಕರ್ ಕೊಟ್ರೆ ಹೆಂಗ್ ಮಾತಾಡ್ತಾರೆ ಅಂತ. ನಿಮ್ಮಂಥವ್ರಿಗೆಲ್ಲಪ್ಪ ಪುಣ್ಯವಂತರಿಗೆಲ್ಲ ಮಗ, ನಾನು ಕಣೋ ಪ್ರೈವೇಟ್ ಡಿಟೆಕ್ಟಿವ್ ಅಂತ ಸಲಗ. ಅಲ್ಲಿಗೆ ಡಾಕ್ಟರ್ ರಾಜ್ಕುಮಾರ್ ಕೊಟ್ರೆ ಹಿಂಗೆ ಮಾತಾಡ್ತಾರೆ. ಓಹೋ, ನಿಮ್ಮಂಥವ್ರಿಗೆಲ್ಲ ಅಪ್ಪ, ಪುಣ್ಯವಂತರಿಗೆಲ್ಲ ಮಗ, ನಾನು ಕಣೋ ಪ್ರೈವೇಟ್ ಡಿಟೆಕ್ಟಿವ್ ಅಂಟು ಸಲಗ. ಅಲ್ಲೇ ನಟ ರಬಲ್ ಸ್ಟಾರ್ ಅಂಬರೀಷ್ ಕೊಟ್ಟಿದ್ರೆ, ನಿಮ್ಮಂಥವ್ರಿಗೆಲ್ಲ ಅಪ್ಪ, ಪುಣ್ಯವಂತರಿಗೆಲ್ಲ ಮಗ, ನಾನು ಕಣೋ ಪ್ರೈವೇಟ್ ಡಿಟೆಕ್ಟಿವ್ ಅಂಟಿ ಸಲಗ, ಮಂಡ್ಯದ ಗಂಡು ಅಂತ ನನ್ನ ಅಭಿಮಾನಿಗಳು ಕೊಟ್ಟರೆ ಬೆರೆದು, ನಾನು ಈ ಮಳವಳ್ಳಿ ತಾಲೂಕು ಹುಚ್ಚೇಗೌಡರ ಮಗ ಅಮರ್ನಾಥ್. ನನ್ನ ನಾಡಿನ ಜನತೆ 40 ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಬೆಳೆಸಿದ್ರು. ಬಡ್ಡಿ ಮಗ ಬ್ರಹ್ಮ ಬೇಗ ಕರ್ಕೊಂಡ್ಬಿಟ್ಟ, ಅವನು ಕರ್ಕತ್ತಾನೆ ಅಂತ ಗೊತ್ತಾಗಿದ್ರೆ ನಾನು ನಿಮ್ಮೆಲ್ಲರನ್ನ ಬಿಟ್ಟು ಹೊಡಿಸ್ಬಿಡಿರಿ, ಏನು ಮಾಡಿದೆ ಪರವಾಗಿಲ್ಲ. ನಾನು ಯಾವತ್ತಿದ್ರು ಒಂದಿನ ಮಂಡ್ಯ ಜಿಲ್ಲೆಗೆ ಆ ಬ್ರಹ್ಮನಿಗೆ ಹೇಳ್ಬಿಟ್ಟು ಬರ್ತೀನಿ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಟಾಟಾ.